Basanagouda Patil Yatnal ಕರ್ನಾಟಕದ ರಾಜಕೀಯದಲ್ಲಿ ಪ್ರಮುಖ ಬಿಜೆಪಿ ನಾಯಕರಲ್ಲಿ ಒಬ್ಬರು. ಅವರ ಬಾಲ್ಯವು ಮಧ್ಯಮ ಕುಟುಂಬದಲ್ಲಿ ಹಳ್ಳಿಯ ಪರಿಸರದಲ್ಲಿ ಕಳೆದಿದೆ. ಬಾಲ್ಯದಲ್ಲಿಯೇ ಅವರು ಸಾಮಾನ್ಯ ಜೀವನದ ಕಷ್ಟಗಳು ಮತ್ತು ಜನರ ಸಮಸ್ಯೆಗಳನ್ನು ಸಮೀಪದಿಂದ ಅನುಭವಿಸಿದವರು. ಈ ಅನುಭವಗಳು ಅವರನ್ನ ಒಬ್ಬ ಗಟ್ಟಿಯಾದ, ಯಾವುದಕ್ಕೂ ಜಗ್ಗದ ವ್ಯಕ್ತಿಯಾಗುವಂತೆ ಮಾಡಿತು. Yatnal ಬಾಲ್ಯದಿಂದಲೇ ಸಮಾಜದ ಸಮಸ್ಯೆಗಳನ್ನ ಗಮನಿಸ್ತಾ ಬೆಳೆದಿದ್ದಾರೆ. ಶಾಲಾ ವಯಸ್ಸಿನಲ್ಲಿಯೇ ಅವರು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ತಿಳಿದು ಜನರ ಹಕ್ಕುಗಳು ಹಾಗೂ ಅನ್ಯಾಯಗಳನ್ನ ಗಮನಿಸುತ್ತಿದ್ರು. ಈ ಸಮಯದಲ್ಲಿ ಕಂಡ ಅಧಿಕಾರ ದುರುಪಯೋಗ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯವು ಅವರಿಗೆ ಕಿಚ್ಚು ಹಚ್ಚಿಸುವಂತೆ ಮಾಡಿತು ಮತ್ತು ಕೋಪದ ಭಾವನೆಯನ್ನು ಹುಟ್ಟಿಸಿತು. ಈ ಕೋಪವು ಅವರನ್ನ ರಾಜಕೀಯದಲ್ಲಿ ತೊಡಗಿಸಲು ಪ್ರೇರೇಪಣೆ ನೀಡಿತು. Yatnal ಅವರು ರಾಜಕೀಯದಲ್ಲಿ ಪ್ರವೇಶಿಸಿದ ಸಮಯವು ಬಿಜೆಪಿ ಬೆಳವಣಿಗೆಯ ಮುಖ್ಯ ಹಂತವಾಗಿತ್ತು. ಯುವ ವಯಸ್ಸಿನಲ್ಲಿ ಅವರು ಪಕ್ಷದ ಯುವ ಶಾಖೆಯಲ್ಲಿ ಭಾಗವಹಿಸಿ ತಮ್ಮ ಧೈರ್ಯ ಮತ್ತು ಕೆಲಸ ಮಾಡುವ ಶಕ್ತಿಯನ್ನು ತೋರಿಸಿದರು. ತಮ್ಮ ಕಾರ್ಯಚಟುವಟಿಕೆ, ಸ್ಪಷ್ಟ ಮಾತು ಮತ್ತು ಸಂಘಟನೆಯ ಸಾಮರ್ಥ್ಯದಿಂದ ಅವರು ಪಕ್ಷದ ಗಮನ ಸೆಳೆದರು. ಮುಂದೆ ಪ್ರಾದೇಶಿಕ ಮತ್ತು ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ಅವರು ಅಭ್ಯರ್ಥಿಯಾಗಿ ನಿಂತು ಯಶಸ್ಸನ್ನ ಸಾಧಿಸಿದರು. Yatnal ಅವರ ಕೋಪ ಕೆಲ ವ್ಯಕ್ತಿಗಳು ಮತ್ತು ಸಂಘಟನೆಗಳ ವಿರುದ್ಧವಾಗಿದೆ. ಕರ್ನಾಟಕದ ರಾಜಕೀಯದಲ್ಲಿ ಕೆಲವರು ಅಧಿಕಾರವನ್ನ ದುರುಪಯೋಗ ಮಾಡಿ ಜನರ ಹಕ್ಕುಗಳನ್ನ ನಿರ್ಲಕ್ಷಿಸಿದ್ದ ಸಂದರ್ಭಗಳು ಸಂಭವಿಸಿವೆ. ಇದರಿಂದ ಅವರು ನ್ಯಾಯ ಮತ್ತು ಹೊಣೆಗಾರಿಕೆ ಮೇಲೆ ದೃಢ ನಿಲುವು ಹೊಂದಿದ್ದಾರೆ. ಕೆಲವೊಮ್ಮೆ ಪಕ್ಷದ ಒಳಗಿನಿಂದಲೂ ಅವರ ದೃಢ ನಿಲುವುಗಳಿಗೆ ವಿರೋಧಗಳು ಬಂದಿದ್ದವು. ಇದು ಅವರ ಕೋಪವನ್ನ ತೀವ್ರಗೊಳಿಸಿತು. ಇವರ ಕೋಪವು ವೈಯಕ್ತಿಕ ಕೋಪವಲ್ಲ, ಬದಲಾಗಿ ಸಾಮಾಜಿಕ ಅನ್ಯಾಯದ ವಿರುದ್ಧದ ಪ್ರತಿಕ್ರಿಯೆ. ಜನರ ಹಿತ ಮತ್ತು ಹಕ್ಕುಗಳನ್ನು ರಕ್ಷಿಸಲು ಅವರು ತಮ್ಮ ಹೋರಾಟವನ್ನು ಮುಂದುವರೆಸುತ್ತಿದ್ದಾರೆ. ಈ ದೃಷ್ಟಿಕೋನದಿಂದ Yatnal ಕೆಲವೊಮ್ಮೆ ಪ್ರತಿಕ್ರಿಯೆಗಳಲ್ಲಿ ಅಥವಾ ಸಾರ್ವಜನಿಕ ವೇದಿಕೆಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಅವರ ರಾಜಕೀಯ ಜೀವನವು ಸಾಮಾನ್ಯ ಜನರ ಹಿತ, ಪಕ್ಷದ ಸಂಘಟನೆ ಮತ್ತು ರಾಜ್ಯದ ಅಭಿವೃದ್ಧಿ ಮೇಲೆ ಕೇಂದ್ರೀಕೃತವಾಗಿದೆ. ಗ್ರಾಮೀಣ ಜನರ ಸಮಸ್ಯೆ, ಯುವಜನರ ಹಕ್ಕು, ನಗರ ಗ್ರಾಮ ಅಸಮಾನತೆ, ಆರ್ಥಿಕ ಹಿತಾಸಕ್ತಿ ಈ ಎಲ್ಲ ವಿಷಯಗಳ ಮೇಲೆ ಅವರು ಗಮನಹರಿಸ್ತಾರೆ. ತಮ್ಮ ಬಾಲ್ಯದ ಅನುಭವ ಮತ್ತು ಕೋಪವು ಅವರನ್ನ ತೀಕ್ಷ್ಣ, ದೃಢ ನಿಲುವಿನ ಮತ್ತು ಕೆಲಸ ಮಾಡುವ ರಾಜಕಾರಣಿಯಾಗುವಂತೆ ರೂಪಿಸಿದೆ. ಬಸವನಗೌಡ ಪಾಟೀಲ್ ಅವರ ಜೀವನವು ಬಾಲ್ಯದಲ್ಲಿ ಕಂಡ ಸಮಸ್ಯೆಗಳು, ಕೋಪ ಮತ್ತು ದೃಢ ನಿಲುವು, ಯುವಶಕ್ತಿ ಮತ್ತು ಸಂಘಟನಾ ಸಾಮರ್ಥ್ಯ ರಾಜಕೀಯ ಯಶಸ್ಸಿಗೆ ಬೆನ್ನೆಲುಬಾಯಿತು. ಅವರ ಕೋಪವು ವೈಯಕ್ತಿಕ ಅಹಂಕಾರವಾಗಿಲ್ಲ, ಬದಲಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಉದ್ದೇಶಿತ ಪ್ರೇರಣೆಯಾಗಿದೆ. ಈ ಕಾರಣದಿಂದ Yatnal ಕರ್ನಾಟಕದ ರಾಜಕೀಯದಲ್ಲಿ ಜನರ ಹಿತವನ್ನ ಗಮನಿಸುವ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡುವ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ.